ಅವನು 13, 16 ಕಡೆ ಜಾಗ ಹೇಳಿದಾನಂತೇಳಿ ಗುಂಡಿ ತೋಡೋ ಕೆಲಸ ಮಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರೇ, ಅವ್ನು ನಾಳೆ 16ನೇ ಸ್ಥಳ ನಿಮ್ಮ ವಿಧಾನಸೌಧ ತೋರಿಸ್ತಾನೆ, ಅಲ್ಲಿ ನೀವು ಗುಂಡಿ ಅಗಿತೀರಾ ಅಂತ ಹೇಳಿ ನಾನು ಕೇಳ್ತೇನೆ. ನೀವು ಅವನಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಅವನ ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳು ಯಾವ್ಯಾವ ಇದಾವೆ ಅವುಗಳನ್ನ ತನಿಖೆ ಮಾಡಬೇಕು. ಮತ್ತು ಇದು ನಿಜವಾಗಿ ಈ ತನಿಖೆಯಿಂದ ಹೊರಗೆ ಬರಬೇಕು. ಸೌಜನ್ಯ ಪ್ರಕರಣ ಇರ್ಬೋದು ಮತ್ತು ಅಲ್ಲಿ ಏನು SIT ರಚನೆ ಆಗಿದೆ, ಇದರಿಂದ ನಮಗೆ ನ್ಯಾಯ ದೊರಕೋದಿಲ್ಲ, ಇದನ್ನು ಸಿಬಿಐ ಒಪ್ಪಿಸಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಸನಾತನ್ ಧರ್ಮ ಕಿ. ಧರ್ಮಸ್ಥಳದ ಮಂಜುನಾಥ ಶ್ರೀಗಳಿಗೆ, ಮಂಜುನಾಥೇಶ್ವರರಿಗೆ. ಇವತ್ತೇನು ಧರ್ಮಸ್ಥಳದ ಪರಮ ಪೂಜ್ಯರ ಬಗ್ಗೆ ಅವಹೇಳನಕಾರಿಯಾದಂತಹ ಹೇಳಿಕೆಗಳನ್ನ ಅನೇಕ ಯೂಟ್ಯೂಬ್ಗಳ ಮುಖಾಂತರ, ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಇವತ್ತು ಧರ್ಮಸ್ಥಳದವನ್ನ ಚ್ಯುತಿ ತರಬೇಕು, ಆ ಧರ್ಮಸ್ಥಳದ ಮೇಲೆ ಜನರ ಭಾವನೆಗಳಿಗೆ ಚ್ಯುತಿ ತರಬೇಕು ಅಂತಕ್ಕಂಥ ಕೆಲಸ ಅನೇಕ ಜನರು ಮಾಡ್ತಾ ಇದ್ದಾರೆ. ಇದರ ಹಿಂದೆ ಯಾವ ಷಡ್ಯಂತ್ರ ಇದೆ ಅಂತಕ್ಕಂಥದ್ದನ್ನ ಮೊದಲು ಪತ್ತೆ ಹಾಕಬೇಕಾದಂತ ಕೆಲಸ ಸರ್ಕಾರ ಮಾಡಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಕುಂಟು ನೆವ ಬೇಕಾಗಿತ್ತು. ಇವತ್ತು ಒಂದು ಷಡ್ಯಂತ್ರದ ಫಲವಾಗಿ ಆ ಅನಾಮಿಕ ವ್ಯಕ್ತಿಯನ್ನ ಸರ್ಕಾರವೇ ಕೋರ್ಟಿಗೆ ಕಳಿಸಿ SIT ರಚನೆ ಮಾಡೋ ರೀತಿಯಲ್ಲಿ ಮಾಡಿ ಇವತ್ತು ಹಿಂದೂ ಧರ್ಮಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲೆಲ್ಲಿ ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದೆಯೋ ಅಲ್ಲೆಲ್ಲಾ ಕಡೆಗೂ ಕೂಡ ಹಿಂದೂ ಧರ್ಮಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವನ್ ಯಾವನ್ರಿ ಅನಾಮಿಕ ವ್ಯಕ್ತಿ, ಅವನು ಯಾವ ಬುರುಡೆಯನ್ನು ಇಟ್ಕೊಂಡು ಬಂದ, ಅದು ಎಲ್ಲಿಂದ ತಗೊಂಡ್ ಬಂದಿದ್ದಾನೆ ಅಂತೇಳಿ ಲಾಕಪ್ ನಲ್ಲಿ ಹಾಕಿ 4 ಒತ್ತು ಅವನ ಕಡೆಯಿಂದ ಬಾಯಿ ಬಿಡಿಸಬೇಕಾಗಿತ್ತು ಪೊಲೀಸರು. ಅದನ್ನ ಮಾಡ್ಲಿಲ್ಲ. ಅವನಿಗೆ ಮಂಪರು ಪರೀಕ್ಷೆ ಒಳಪಡಿಸಬೇಕಾಗಿತ್ತು, ಅದನ್ನು ಕೂಡ ಅವನಿಗೆ ಮಾಡ್ಲಿಲ್ಲ. ಇವತ್ತು ಅವನು 13, 16 ಕಡೆ ಜಾಗ ಹೇಳಿದಾನಂತೇಳಿ ಗುಂಡಿ ತೋಡೋ ಕೆಲಸ ಮಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರೇ, ಅವ್ನು ನಾಳೆ 16ನೇ ಸ್ಥಳ ನಿಮ್ಮ ವಿಧಾನಸೌಧ ತೋರಿಸ್ತಾನೆ, ಅಲ್ಲಿ ನೀವು ಗುಂಡಿ ಅಗಿತೀರಾ ಅಂತ ಹೇಳಿ ನಾನು ಕೇಳ್ತೇನೆ. ನೀವು ಕೂತಿರೋ ವಿಧಾನಸೌಧದ ಕೆಳಗಡೆ ಕೂಡ ಹೆಣಗಳು ಹೂತಿದ್ದೇವೆ ಅಂತಕ್ಕಂಥ ಮಾತನ್ನ ಆ ಅನಾಮಿಕ ಬಂದು ಹೇಳಿದ್ರೆ ನೀವು ಅಲ್ಲಿ ಗುಂಡಿ ತೆಗೆಸ್ತಕ್ಕಂಥ ಕೆಲಸ ಮಾಡ್ತೀರಾ? ಅವ್ನು ಹೋಗಿ ಹೈಕೋರ್ಟಿನ ಕೆಳಗಡೆ ನಾವು ಹೂತಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ನೀವು ಗುಂಡಿ ತೆಗಿತಕ್ಕಂಥ ಕೆಲಸ ಮಾಡ್ತಿದ್ದೀರಾ? ಇದ್ರ ಹಿಂದೆ ಕಾಣದ ಕೈಗಳಿದಾವೆ. ಈ ಧರ್ಮವನ್ನ ಅಳಿಬೇಕು ಅಂತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಕಾಂಗ್ರೆಸ್ ನಾಯಕರ ಕುಮ್ಮಕ್ಕಿದೆ. ಈ ಕುಮ್ಮಕ್ಕಿನಿಂದ ಇವತ್ತು SIT ರಚನೆ ಆಗಿದೆ. SIT ರಚನೆ ಬಗ್ಗೆ ನಮ್ಗೆ ತಕರಾರಿಲ್ಲ. ಆದ್ರೆ ಎಷ್ಟು ದಿವಸ ಈ SIT ಈ ರೀತಿಯ ಬುರುಡೆ ಮಾತನ್ನ ಕೇಳಿಕೊಂಡು ನೆಲೆಗಳನ್ನ ಅಗಿತಾ ಹೋಗ್ತಾರೆ. ಅದಕ್ಕೆ ಇದನ್ನು ತಕ್ಷಣ ನಿಲ್ಲಿಸಬೇಕು, ಅವನಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು, ಅವನ ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳು ಯಾವ್ಯಾವ ಇದಾವೆ ಅವುಗಳನ್ನ ತನಿಖೆ ಮಾಡಬೇಕು. ಮತ್ತು ಇದು ನಿಜವಾಗಿ ಈ ತನಿಖೆಯಿಂದ ಹೊರಗೆ ಬರಬೇಕು. ಸೌಜನ್ಯ ಪ್ರಕರಣ ಇರ್ಬೋದು ಮತ್ತು ಅಲ್ಲಿ ಏನು SIT ರಚನೆ ಆಗಿದೆ, ಇದರಿಂದ ನಮಗೆ ನ್ಯಾಯ ದೊರಕೋದಿಲ್ಲ, ಇದನ್ನು ಸಿಬಿಐ ಒಪ್ಪಿಸಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತು ಧರ್ಮಸ್ಥಳಕ್ಕೆ ಯಾರೇ ಚ್ಯುತಿ ಮಾಡಿದ್ರು ಕೂಡ ಧರ್ಮಸ್ಥಳಕ್ಕೆ ಚ್ಯುತಿ ಆಗೋದಿಲ್ಲ. ಯಾಕೆಂದ್ರೆ ಕೋಟ್ಯಾಂತರ ಭಕ್ತರು ಧರ್ಮಸ್ಥಳದ ಮಂಜುನಾಥನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ. ಅವನ ವಿಶ್ವಾಸವೇ ಅನೇಕ ಜನರು ಉಸಿರಾಗಿದೆ. ಹಾಗಾಗಿ ಆ ಉಸಿರು ಇರೋವರೆಗೂ ಈ ಕೋಟ್ಯಾಂತರ ಜನ ಹಿಂದೂಗಳು ಆ ಧರ್ಮಸ್ಥಳಕ್ಕೆ ಚ್ಯುತಿ ಮಾಡೋದಕ್ಕೆ ಬರೋದಿಲ್ಲ, ಕಳಂಕ ತರೋದಕ್ಕೆ ಬಿಡೋದಿಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ. ತಕ್ಷಣ SIT ಒಂದು ಏನ್ ತನಿಖೆ ನಡೀತಾ ಇದೆ ಅದನ್ನು ನಿಲ್ಲಿಸಬೇಕು, ಮಂಪರು ಪರೀಕ್ಷೆ ಮಾಡಬೇಕು, ಆ ವ್ಯಕ್ತಿಗಳನ್ನ ಹಿಡಿದು ಒಳಗಾಕ್ಬೇಕು ಅನ್ನುವಂತ ಆಗ್ರಹವನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕೀ.